ಬಹಳ ವಿಶೇಷ ಇಲ್ಲ. ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ. ಬಿಜೆಪಿ ಜೊತೆ ನ- ಮೈತ್ರಿ ಆಗ್ತಾ ಇದೆ. ಆ ಮೈತ್ರಿನ ಎಲ್ಲರೂ ಯಶಸ್ವಿಗೊಳಿಸ್ಬೇಕು. ಕಾರ್ಯಕರ್ತರೆಲ್ಲ ಒಗ್ಗಟ್ಟಾಗಿ ಯಾರೇ ಅಭ್ಯರ್ಥಿ ಆಗಲಿ, ಬಿಜೆಪಿ ಆಗಲಿ, ಜೆ ಡಿ ಎಸ್ ಆಗಲಿ, ಯಾರೇ ಅಭ್ಯರ್ಥಿ ಆದರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ ಗೆಲ್ಸ್ಕೊಂಬರ್ಬೇಕು. ಈ ನಿಟ್ಟಿನಲ್ಲಿ ಕಾರ್ಯಕರ್ತರ ಮಟ್ಟದಲ್ಲಿ ಕೂಡ ಇನ್ನೂ ಹೆಚ್ಚಿನ ಸ- ಸಭೆಗಳಾಗಬೇಕು ಅಂತ ಎಲ್ಲ ಕಾರ್ಯಕರ್ತರಿಗೂ ಒಂದು ಉತ್ತೇಜನ ಕೊಡುವಂತ ಕೆಲಸ ಆಗಿದೆ. ಇದು ಕ್ವೈಟ್ ನ್ಯಾಚುರಲ್. ಈಗಾಗಲೇ ಅವರು ನಮ್ಮ ಸ- ಸಂಸದರು ಬಿಜೆಪಿ ಪಕ್ಷಕ್ಕೆ ಸೇರಿರೋದ್ರಿಂದ ಅವ್ರ ಹಕ್ಕು ಮನ್ನಣೆ ಮಾಡೋದ್ರಲ್ಲಿ ತಪ್ಪಿಲ್ಲ. ಆದರೂ ಕಳಿಸ್ತಾರೆ. ನಾವು ಕಾಂಗ್ರೆಸ್ ಜೊತೆ ಹೋಗಿದ್ದಕ್ಕೆ ನಮ್ಮ ಮತ ಎಲ್ಲ ಕಾಂಗ್ರೆಸ್ಗೆ ಹೋಗಿತ್ತು. ಈಗ ಅದು ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ಮತಗಳ ಆಧಾರದಲ್ಲಿ, ನಮ್ಮ ಬ- ಬಲದ ಆಧಾರದ ಮೇಲೆ ನಮ್ಗೆ ಮೈತ್ರಿ ಆಗಿರೋದ್ರಿಂದ ಈ ಒಂದು ಏನು ಕೋಲಾರ ಲೋಕಸಭಾ ಕ್ಷೇತ್ರನ ಕೋಲಾರಕ್ಕೆ ಕೊಡಬೇಕು ಅಂತ ನಾವು ಹಕ್ಕು ಮನ್ನಣೆ ಮಾಡ್ತಿದ್ದೀವಿ. ಅದು ಏನೇ ಇವಾಗ ಕೇಂದ್ರೀಯ ಮಟ್ಟದಲ್ಲಿ ಅವ್ರು ಏನೇ ತೀರ್ಮಾನ ತ- ತ- ತಗೊಂಡ್ರು ಕೂಡ ನಾವೆಲ್ಲ ಕಟಿಬದ್ಧರಾಗಿ ಒಗ್ಗಟ್ಟಾಗಿ ಕೆಲಸ ನಾವು ಮಾಡ್ತೀವಿ. ಜೋ ಜೆ ಡಿ ಎಸ್ಗೆ ಕೊಡ್ಬೇಕಂತ ನಾವೆಲ್ಲರೂ ತ್ಯಾ- ಕೇಳಿದ್ದೀವಿ. ಅದಕ್ಕೂ ಅವರು ಸಕಾರಾತ್ಮಕವಾಗಿ ಎಲ್ಲ ನಾಯಕರು ಸ್ಪಂದಿಸಿದ್ದಾರೆ. ಅವರು ಕ- ಖಂಡಿತ ನಮ್ಮದೇ ಸಿಗತ್ತೆ ಅಂತ ನಮ್ಮ ನಮಗೆ ಭಾವನೆ ಇದೆ. ಅಕಸ್ಮಾತ್ ಸಿಕ್ಕದೇ ಇದ್ರೂ ಸಹ ನಾವು ಜೆ ಡಿ ಎಸ್ ಬಿಜೆಪಿ ಅವರೇ ಅಭ್ಯರ್ಥಿ ಆದರೂ ಸಹ ಜೆ ಡಿ ಎಸ್ ಅಭ್ಯರ್ಥಿ ರೀತಿಯಲ್ಲೇ ನಾವು ಕೆಲಸ ಮಾಡಿ ಗೆ- ಗೆ- ಗೆಲ್ಸ್ಕೊಂಡ್ ಬರ್ತೀವಿ. ಖಂಡಿತ ಈ ಸಾರಿ ಜ- ಇಲ್ಲಿ ಲೋಕಸಭಾ ಕ್ಷೇತ್ರನ ಜೆ ಡಿ ಎಸ್ ಅಥವಾ ಬಿಜೆಪಿ ಅಭ್ಯರ್ಥಿಗಳೇ ಗೆ- ಗೆಲ್ತಾರೆ. ನರೇಂದ್ರ ಮೋದಿ ಅವರೇ ಮುಂದಿನ ಪ್ರಧಾನಮಂತ್ರಿ ಆಗ್ತಾರೆ.